ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ತಿಪಟೂರು ನಗರದ ಜನತೆಗೆ ಕುಡಿಯುವ ನೀರಿಗೆ ಯಾವುದೇ ರೀತಿಯಿಂದಲೂ ಸಮಸ್ಯೆ ಉಂಟಾಗಬಾರದು ಎಂಬ ಉದ್ದೇಶದಿಂದ ಶಾಸಕರು ಕೋಟಿ ರು ವೆಚ್ಚದಲ್ಲಿ ಕುಡಿಯುವ ನೀರಿನ ಹಲವಾರು ಯೋಜನೆಗಳನ್ನು ಕೈಗೊಂಡಿದ್ದಾರೆ. ಅದೇ ರೀತಿ ನಗರಸಭೆ ವತಿಯಿಂದಲೂ ಸಹ ಕುಡಿಯುವ ನೀರಿಗೆ ತೊಂದರೆ ಆಗದಂತೆ ಯಾವ ವಾರ್ಡ್ಗಳಲ್ಲಿ ಕುಡಿಯುವ ನೀರಿನ ಅವಶ್ಯಕತೆ ಇದೆಯೋ ಅಂತಹ ವಾರ್ಡ್ಗಳಲ್ಲಿ ಬೋರ್ವೆಲ್ಗಳನ್ನು ನಗರಸಭೆ ವತಿಯಿಂದ ಕೊರೆಸಿ ನೀರನ್ನು ಪೂರೈಕೆ ಮಾಡಿ ಕೊಡಲಾಗುತ್ತಿದೆ. ತಿಪಟೂರಿನ ಗಾಂಧಿನಗರದಲ್ಲಿ ನಗರಸಭೆ ಅಧ್ಯಕ್ಷರಾದ ಯಮುನಾ ಧರಣೇಶ್ ಅವರು ಗಾಂಧಿನಗರದ ಕೌನ್ಸಿಲರ್ ನೂರ್ ಭಾನು ಅವರ ವಾರ್ಡ್ನಲ್ಲಿ ನೀರಿನ ಸಮಸ್ಯೆ ಇರೋದನ್ನು ಮನಗಂಡು ನಗರಸಭೆ ವತಿಯಿಂದ ಇಂದು ಬೋರ್ವೆಲ್ ಅನ್ನು ಕೊರೆಸುವ ಸಲುವಾಗಿ ಪೂಜೆ ಮಾಡಿ ನಂತರ ಚಾಲನೆ ನೀಡಿ ಮಾತನಾಡಿದರು.
ತಿಪಟೂರಿನ ಜನತೆಗೆ ಕುಡಿಯುವ ನೀರಿನ, ಶುದ್ಧ ಕುಡಿಯುವ ನೀರಿನ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಸನ್ಮಾನ್ಯ ಶಾಸಕರಾದ ಷಡಕ್ಷರಿ ಸರ್ ಅವರು ಈಗಾಗಲೇ ಕೋಟ್ಯಾಂತರ ರೂಪಾಯಿ ಯೋಜನೆ ಅಡಿ ನಮ್ಮ ತಿಪಟೂರು ನಗರಕ್ಕೆ ಕುಡಿಯುವ ನೀರನ್ನು ತರುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ನಗರಸಭಾ ವತಿಯಿಂದಲೂ ಕೂಡ ತಿಪಟೂರು ಜನತೆ ಎಲ್ಲೂ ಕೂಡ ಕುಡಿಯುವ ನೀರು ಇಲ್ಲ ಅನ್ನಬಾರ್ದು, ನೀರಿನ ತೊಂದರೆ ಇದೆ ಅಂತ ಹೇಳ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಹಲವಾರು ಕಡೆ ನಾವು ಬೋರ್ವೆಲ್ಲನ್ನು ಕೊಡಿಸ್ತಾ ಇದ್ದೀವಿ. ಜೊತೆಗೆ ಪೈಪ್ಲೈನನ್ನು ಮಾಡಿಸ್ತಿರುವಂಥ ಕೆಲಸಗಳನ್ನ ಮಾಡ್ತಿದ್ದೀವಿ. ಈಗಾಗಲೇ ನಾವು 20 ಬೋರ್ವೆಲ್ಗಳನ್ನ ಕೊರೆಸಿ ಆಲ್ರೆಡಿ ಮೋಟ್ರನ್ನು ಬಿಡಿಸಿ ಈಗ ನೀರನ್ನು ಕೊಡ್ತಾ ಇದ್ದೀವಿ ಎಲ್ಲ ಜನತೆಗೂ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಈಗ 13 ಬೋರ್ವೆಲ್ಗಳನ್ನ ಕೊಡಿಸೋದ್ರ ಜೊತೆ ಈಗ ತಿಪಟೂರು ಜನತೆಗೆ ನಾವು ನೀರು ಕೊಡುವಂಥ ಒಂದು ಕೆಲಸವನ್ನು ನಾನು ನಗರಸಭೆಯ ವತಿಯಿಂದ ಮಾಡ್ತಾ ಬರ್ತಾ ಇದ್ದೀನಿ.
ವಾರ್ಡ್ ಊರ್ಪಾನು ಸದಸ್ಯರು, ನಮ್ಮ MLA ಅವರು ಷಡಾಕ್ಷರಿ, ಆಮೇಲೆ ನಮ್ಮ ಅಧ್ಯಕ್ಷರು ಎಲ್ಲ ಇಬ್ಬರೂ ಸೇರಿ ನಾವೆಲ್ಲ ಕೇಳಿದ್ವಿ ಬೋರ್ ಬೇಕು ಅಂತ. ನಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು ಜನಕ್ಕೆ ಅನುಕೂಲಕ್ಕೋಸ್ಕರ ಒಂದು ಬೋರ್ ಎಲ್ಲರಿಗೂ ಎಲ್ಲ ವಾರ್ಡ್ಗೂ ಹಾಕಿದ್ದಾರೆ, ಎಲ್ಲ ವಾರ್ಡ್ಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಗಾಂಧಿನಗರದಲ್ಲಿ ಆಗಲಿ ತಿಪಟೂರಿನಲ್ಲಿ ಆಗಲಿ ತಿಪಟೂರಿನ ನೀರಿಂದು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಸೌಲಭ್ಯವನ್ನು ಮಾಡಿಕೊಡ್ತಾ ಇದ್ದಾರೆ ನಮ್ಮ ಷಡಾಕ್ಷರಿ ಅವರು, ನಮ್ಮ MLA ಅವರು, ಆಮೇಲೆ ಅಧ್ಯಕ್ಷರು ಎಲ್ಲ ಸೇರಿ ಮಾಡಿಕೊಡ್ತಾ ಇದ್ದಾರೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಇಷ್ಟು ಮಾಡಿ ಒಂದು ತಿಂಗಳಲ್ಲಿ 2ರಿಂದ 5, ಒಂದು ಗ್ಲಾಸ್ ತಣ್ಣೀರಿಗೆ 1.5 ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ 5ರಿಂದ 10 ನಿಮಿಷ ಕುದಿಸ್ಬೇಕು. ಅಂದರೆ 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ಕುಡಿದ್ರೆ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.